ಶ್ರೀನಿವಾಸನ್.
ನಾವು ಅವರಿಗೆ ಫೋನಲ್ಲಿ ಮಾತಾಡಿದ್ವಿ, ಬರ್ತೀವಿ ಅಂತ ವಿಷಯ ಹೇಳಿದ್ರು.
ಹಾಂ ಸರ್.
ನಮಗೊಂದಿಷ್ಟು ಸಂಬಂಧಪಟ್ಟ ಸಮಜಾಯಿಷಿ ಕೊಡಿ ಅಂತ ಹೇಳಿದ್ವಿ.
ನಿನ್ನೆ ರಿಪೋರ್ಟ್ ಕಾಪಿ ತಗೊಂಡಿದ್ದೀವಿ ಸರ್.
ಅದು
ಚುನಾವಣೆ ಮಾಡಬೇಕು ಅಂತ ನಮ್ದು ಆಗ್ರಹ. ವೇಕೆಂಟ್ ಮಾಡಿಸಿ.
ಗಣೇಶ್ ಸರ್.
ಇದೇ ಸೋಮವಾರ 26ನೇ ತಾರೀಕು ಚುನಾವಣೆ, ನಗರಸಭೆ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆ ಇದೆ ಅಂತೇಳಿ ನೋಟಿಸ್ ಜಾರಿಯಾಗಿತ್ತು. ಆ ಪ್ರಕಾರ ಚುನಾವಣಾ ಪ್ರಕ್ರಿಯೆಗಳು ನಡೆದಿತ್ತು. ಈಗ ಅದಕ್ಕೆ ಸ್ಟೇ ಬಂದಿದೆ. ಒಂದು ಸಾರಿ ಕ್ಯಾಲೆಂಡರ್ ಆಫ್ ಇವೆಂಟ್ಸ್, ಚುನಾವಣಾ ವೇಳಾಪಟ್ಟಿ ಜಾರಿ ಆದ್ಮೇಲೆ ಸ್ಟೇ ಸಿಗೋದು ಕಷ್ಟ. ಸ್ಟೇ ಕೊಡಬಾರ್ದು ಅಂತ ಬೇರೆ ಬೇರೆ ಪ್ರಕರಣಗಳಲ್ಲಿ ಇದೆ. ಆದರೂ ಘನ ನ್ಯಾಯಾಲಯ ಸ್ಟೇ ಮಾಡಿದೆ ಅಂತ ಇವತ್ತು ಬೆಳಿಗ್ಗೆ ನೋಟಿಸ್ ಬಂದಿದೆ. ಇದನ್ನ ನಮ್ಮ ಸರ್ಕಾರ ಮತ್ತು ನಮ್ಮ ಸರ್ಕಾರದ ಪ್ರತಿನಿಧಿಯಾದ AC ಅಥವಾ DC ಸಂಬಂಧಪಟ್ಟವರು ಸರಿಯಾಗಿ ಪ್ರತಿಪಾದನೆ ಮಾಡಬೇಕು, ಸರಿಯಾದ ಸಮಯಕ್ಕೆ ಚುನಾವಣೆ ನಡೆಸಬೇಕು ಅಂತ ಒಂದು ಆಗ್ರಹ ಮಾಡಿದ್ದೇವೆ. ಆಗ್ರಹ ಮಾಡ್ಲಿಕ್ಕೆ ಬಂದಿದ್ದೇವೆ, ಈಗ ಆಗ್ರಹ ಮಾಡಿದ್ದೇವೆ. ಒಂದು ವಿಚಿತ್ರ ಏನಂತ ಹೇಳಿದ್ರೆ, ಒಂದೇ ಪಕ್ಷದ ಇಬ್ರು, ಒಬ್ರು ಚುನಾವಣೆ ನಾನೇ ಅಭ್ಯರ್ಥಿ ಅಂತ ಎಲ್ಲ ಸದಸ್ಯರನ್ನ ಸಂಪರ್ಕ ಮಾಡಿ ಅಧ್ಯಕ್ಷ ನಾನು ಆಗ್ತೀನಿ, ನಂಗೊಂದು ಸಹಾಯ ಮಾಡಿ ಅಂತ ಓಡಾಡಿದ್ದನ್ನು ಕೇಳಿದ್ದೇವೆ, ನೋಡಿದ್ದೇವೆ, ಕೇಳ್ಪಟ್ಟಿದ್ದೇವೆ. ಅದೇ ಪಕ್ಷದ ಇನ್ನೊಬ್ಬ ಸದಸ್ಯ ಹೋಗಿ ಸ್ಟೇ ತಗೊಬರ್ತಾರೆ. ಸ್ಟೇ ತರಲಿಕ್ಕೆ ಅವಕಾಶ ಹಿಂದಿತ್ತು, ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಹಾಕೋದಕ್ಕಿಂತ ಮೊದಲೇ ಇದು ಕ್ಯಾಟಗರಿ ಬಂದಿತ್ತು. ಅಲ್ಲಿವರೆಗೆ ಸುಮ್ಮನೆ ಇತ್ತು. ಈ ವೇಳಾಪಟ್ಟಿ ಪ್ರಕಟ ಆಗೋವರೆಗೆ ಸುಮ್ಮನಿದ್ದು, ವೇಳಾಪಟ್ಟಿ ಪ್ರಕಟವಾಗಿ ನೋಟಿಸ್ ಜಾರಿ ಆದ ಮೇಲೆ ಹೋಗಿ ಕೋರ್ಟಿಗೆ ಸ್ಟೇ ತಂದಿರೋದು ಈ ಚುನಾವಣೆಯನ್ನು ಮುಂದೂಡಬೇಕು ಅಂತಕ್ಕಂಥ ಒಂದು ಹುನ್ನಾರ ಕಾಣ್ತಾ ಇದೆ. ಇದು ಒಟ್ಟು ಅಧಿಕಾರಕ್ಕೆ ಬರಬಾರ್ದು, ಬಿಜೆಪಿ ಅಧಿಕಾರಕ್ಕೆ ಇಲ್ಲಿ ಬರಬಾರ್ದು, ಬಿಜೆಪಿ 20 ಜನ ಸದಸ್ಯರು ಒಟ್ಟಿಗಿದ್ದಾರೆ ಅನ್ನೋದನ್ನ ಮನಗಂಡು ಈ ಸ್ಟೇ ತಂದಿದ್ದಾರೆ. ನೋಡೋಣ, ಕೋರ್ಟ್ನಲ್ಲಿ ಸರ್ಕಾರ ಸರಿಯಾಗಿ ಇದನ್ನು ಪ್ರತಿಪಾದಿಸಬೇಕು. AC ಅಥವಾ DC ಸರ್ಕಾರದ ಪ್ರತಿನಿಧಿಗಳು ಸರಿಯಾಗಿ ನಿರ್ವಹಣೆ ಮಾಡಿ ಜನ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿ ಚುನಾವಣೆಯನ್ನ ಬೇಗ ನಡೆಸಬೇಕು ಅಂತ ನಮ್ದು ಆಗ್ರಹ ಮಾಡಿದ್ವಿ.
ಅಧಿಕಾರ ವಿಕೇಂದ್ರೀಕರಣದ ವಿರೋಧಿ, ಅಧಿಕಾರ ಕೇಂದ್ರೀಕೃತವಾಗಿರ್ಬೇಕು, ಒಬ್ಬರ ಕೈಲೇ ಇರಬೇಕು, ಸರ್ವಾಧಿಕಾರಿಯಂತೆ ಮೆರಿಬೇಕು ಅನ್ನೋದು ಕಾಂಗ್ರೆಸ್ ಚುನಾಯಿತ ಪ್ರತಿನಿಧಿಗಳ ಮಾನಸಿಕತೆ. ಆ ಹಿನ್ನೆಲೆ ಒಳಗೆ ವಿಶೇಷವಾಗಿ ಸಾಗರದ ನಗರಸಭೆ ನೋಟಿಸ್ ಸರ್ವ್ ಆಗಿದೆ, ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಆಗಿದೆ, ಮೀಸಲಾತಿ ನಿಗದಿ ಆಗಿದೆ. ಅದಕ್ಕೆ ತಡೆಯಾಜ್ಞೆ ತರ್ತಕ್ಕಂತ ಹಿಂಬಾಗಿಲ ಪ್ರಯತ್ನವನ್ನ ಮಾಡಿರ್ತಕ್ಕಂಥದ್ದು ಅತ್ಯಂತ ಅವಮಾನಕರವಾದಂತಹ ಸಂಗತಿ. ವಿಕೇಂದ್ರೀಕರಣ ವ್ಯವಸ್ಥೆಯ ವಿರುದ್ಧದ ಮಾನಸಿಕತೆಯನ್ನು ಎತ್ತು ತೋರಿಸ್ತಾ ಇದೆ ಮತ್ತು ಹತಾಶರಾಗಿದ್ದಾರೆ. ಬಿಜೆಪಿನಲ್ಲಿ ಒಡಕನ್ನ ಮೂಡಿಸಿ ಹಿಂಬಾಗಿಲಿನಿಂದ ಅಧಿಕಾರ ಮಾಡಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ರು. ಅದರ ವಿಫಲತೆಯನ್ನು ಗ್ರಹಿಸಿ ಈ ತರದ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಈಗಲಾದ್ರೂ ಕೂಡ ಸಾಗರದ ಸರ್ವತೋಮುಖ ಅಭಿವೃದ್ಧಿಯ ಹಿನ್ನೆಲೆ ಒಳಗೆ ಈ ರೀತಿಯ ಚುನಾವಣೆಗಳಿಗೆ ತಡೆ ಮಾಡ್ದೇನೆ ಸ್ಥಳೀಯವಾಗಿ ಅಧಿಕಾರ ನಡೆಸ್ತಕ್ಕಂಥ ಸ್ಥಳೀಯ ಸರ್ಕಾರಗಳನ್ನ ಬಲಪಡಿಸುವ ಹಿನ್ನೆಲೆ ಒಳಗೆ ತಡೆಯನ್ನ ತೆರವು ಸ್ವಯಂ ಪ್ರೇರಿತರಾಗಿ ಮಾಡಿ ಸುಗಮವಾದ ಆಡಳಿತ ನಡೆಸಲಿಕ್ಕೆ ಈ ಅಧಿಕಾರಿಶಾಹಿ ಕಾಂಗ್ರೆಸ್ನವರು ಮನಸ್ಸು ಮಾಡಬೇಕು ಅಂತ ಆಗ್ರಹವನ್ನು ಮಾಡಿದ್ದೇವೆ. ಮಾನ್ಯ ಉಪವಿಭಾಗಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೇವೆ.
ಅಧ್ಯಕ್ಷರು ಮತ್ತೆ ಹಾಲಪ್ಪನವರು ಏನ್ ಹೇಳಿದ್ದಾರೆ, ಇದು ಪ್ರಜಾಪ್ರಭುತ್ವ ಉಳಿವಿಗೋಸ್ಕರ ಹೇಳಿದಂತ ಮಾತುಗಳು. ಪ್ರಜಾಪ್ರಭುತ್ವದ ವಿರೋಧಿ ಧೋರಣೆ ಮಾಡ್ತಾ ಇರುವಂತ ಕಾಂಗ್ರೆಸ್ಸಿನ ನೇತೃತ್ವ ಎಲ್ಲ ಕಡೆಗಳಲ್ಲೂ ಇದೇ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಬಿಜೆಪಿಯ ಸಂಪೂರ್ಣ ಬಹುಮತ ಇರುವಂತ ಒಂದು ಸಾಗರ ನಗರಸಭೆಗೆ ಚುನಾವಣೆ ನಡೆದೇ ಇರೋ ಹಾಗೆ ನೋಡ್ಕೊಳ್ಳುವಂತ ಒಂದು ದುಷ್ಟ ಸಂಗತಿಯನ್ನ ಇಲ್ಲಿನ ಶಾಸಕರು ಮಾಡಿದ್ದಾರೆ ಅಂತ ಹೇಳಿ ಇವತ್ತು ನಮ್ಗೆ ಅನ್ಸಿರುವಂತದ್ದು. ಆ ಶಾಸಕರಿಗೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲದಿರುವಂತ ಕಾರಣಕ್ಕೋಸ್ಕರ ಈ ಒಂದು ಕೃತ್ಯವನ್ನು ಮಾಡಿದ್ದಾರೆ. ಹಾಗಾಗಿ ಇದರಲ್ಲಿ ಯಾವುದೇ ಕಾರಣಕ್ಕೂ ನಮ್ಮ ಈ ಚುನಾವಣಾ ಅಧಿಕಾರಿ ಯಾರಿದ್ದಾರೆ, ಚುನಾವಣಾಧಿಕಾರಿ ಜವಾಬ್ದಾರಿ ಇದೆ. ಚುನಾವಣೆ ಘೋಷಣೆ ಮಾಡಿರುವಂತ ಒಂದು ಪ್ರಕ್ರಿಯೆಯನ್ನ ಸ್ಟೇ ತಂದಿದ್ದಾರೆ ಅಂತ ಹೇಳಿದ್ರೆ ಆ ಸ್ಟೇ ವೆಕೆಟ್ ಮಾಡಿಸ್ಬೇಕಾದ ಹೊಣೆಗಾರಿಕೆ ಚುನಾವಣಾಧಿಕಾರಿ ಇದೆ. ಹಾಗಾಗಿ ಚುನಾವಣಾಧಿಕಾರಿಗಳು ತಕ್ಷಣದೊಳಗಡೆ ಮಧ್ಯಪ್ರವೇಶ ಮಾಡಬೇಕು. ಯಾವುದೇ ಕಾರಣಕ್ಕೂ ಈ ಚುನಾವಣೆಯನ್ನ ಮುಂದಕ್ಕೆ ಆಗದೇ ಇರೋ ರೀತಿಯೊಳಗಡೆ ಚುನಾವಣೆ ತಕ್ಷಣದಲ್ಲಿ ನಡೆಸಿ ಪ್ರಜಾಪ್ರಭುತ್ವ ವ್ಯವಸ್ಥೆ, ಸಂವಿಧಾನದ ನ್ಯಾಯಯುತವಾದಂತ ಏನು ಸಂಗತಿಗಳಿದೆ ಅದಕ್ಕೆ ಶಕ್ತಿ ಕೊಡುವಂತ ಕೆಲಸವನ್ನು ಚುನಾವಣಾಧಿಕಾರಿಗಳು ಮಾಡಬೇಕು ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿ ಆಗ್ರಹ. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಬಂದಿದ್ದೇವೆ. ನ್ಯಾಯಾಲಯದಲ್ಲಿ ಇದೆ ಅಂತ ಹೇಳಿ ಕೈ ಕಟ್ಕೊಂಡು ಕೂತ್ಕೋಬಾರದು ಚುನಾವಣಾಧಿಕಾರಿಗಳು ಅಂತ ಹೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡುವಂತ ಕೆಲಸವನ್ನು ಕೂಡ ನಾವು ಮಾಡ್ತೇವೆ.